ಹಾಯ್ ಎಲ್ಲರಿಗೂ ನಮಸ್ಕಾರ. Nisarga career academy ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸಲ್ಲಿ K E A call for ಮಾಡಿದ ಏಳ್ನೂರ ಎಂಟು ಪೋಸ್ಟ್ಗಳಿಗೆ ಸಂಬಂಧಪಟ್ಟ S D A F D ಎಗೆ ಸಂಬಂಧಪಟ್ಟಂತಹ ಇತಿಹಾಸದ ಪ್ರಶ್ನೆಗಳನ್ನು ಇವತ್ತಿನ ಕ್ಲಾಸಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ಪೂರ್ಣ ಸ್ವಾತಂತ್ರ್ಯ ಗುರಿಯನ್ನು ಕಾಂಗ್ರೆಸ್ ಅಳವಡಿಸ್ ಅಳವಡಿಸಿಕೊಳ್ಳಬೇಕೆಂದು ಹತ್ತೊಂಬತ್ತು ನೂರ ಇಪ್ಪತ್ತರ ಅಹಮದಾಬಾದ್ ಅಧಿವೇಶನದಲ್ಲಿ ಕೆಳಗಿನ ಯಾರು ಪ್ರಸ್ತಾಪಿಸಿದರು ಅಂತ. Option A Abdul Kalam Azad, option B Hasrat Mohani, option C Jawaharlal Nehru, D Mohan Das Karamchand Gandhi ಅಂತ. ತಮಗೆ ಗೊತ್ತಿರಬೇಕು, ಈ ರೀತಿಯಾದ ಕ್ವಶನ್ನು ಸಹ ಕೇಳ್ತಾ ಹೋಗ್ತಾನೆ. ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಪೂರ್ಣ ಸ್ವಾತಂತ್ರ್ಯದ ಗುರಿಯನ್ನು ಕಾಂಗ್ರೆಸ್ ಅಳವಡಿಸಿಕೊಳ್ಳಬೇಕೆಂದು ಪ್ರಸ್ತಾಪಿಸಿದಂಥ ವ್ಯಕ್ತಿ ಯಾರಂತ ನೋಡ್ತಾ ಹೋದಾಗ ಹಸ್ರತ್ ಮೊಹಾನಿ, ಹಸ್ರತ್ ಮೊಹಾನಿ ಅಂತೇಳಿ ನಮಗೆ ಗೊತ್ತಿರಲಿ, ಇಂಪಾರ್ಟೆಂಟ್. ಜವಾಹರ್ಲಾಲ್ ನೆಹರು ಅವರ ಬಗ್ಗೆ ನೋಡ್ತಾ ಹೋದರೆ ಅಣೆಕಟ್ಟುಗಳನ್ನು ಆಧುನಿಕ ಭಾರತದ ದೇವಾಲಯಗಳಂತೇಳಿ ಕರಿತಾ ಹೋಗ್ತಾರೆ. ಯಾರು? ಜವಾಹರ್ಲಾಲ್ ನೆಹರು ಅವರು. ಇವರೊಂದು ಕೃತಿಯನ್ನು ಬರೀತಾರ, ಡಿಸ್ಕವರಿ ಆಫ್ ಇಂಡಿಯಾ ಅಂತೇಳಿ. ಡಿಸ್ಕವರಿ ಆಫ್ ಇಂಡಿಯಾ ಎಂಬ ಕೃತಿಯನ್ನ ಬರೆದವರು ಯಾರು ಅಂತಂದಾಗ ಜವಾಹರ್ಲಾಲ್ ನೆಹರು ಅಂತೇಳಿ ನಮಗೆ ಗೊತ್ತಿರಬೇಕು. ಜವಾಹರ್ಲಾಲ್ ನೆಹರು ಅವರ ಕಾಲದಲ್ಲಿ ದೇಶದ ಮೊದಲ ದೇಶದ ಮೊದಲ ಏನಪ್ಪ ಅಂತಂದಾಗ ಅಟೋಮಿಕ್ ಎನರ್ಜಿ ಸಂಬಂಧಪಟ್ಟಂತ ಒಂದು ಕೇಂದ್ರ ಎಲ್ಲಿ ಸ್ಥಾಪನೆ ಅಂತಂದಾಗ ಮಹಾರಾಷ್ಟ್ರದಲ್ಲಿ ಸ್ಥಾಪನೆ ಮಾಡ್ತಾರ. ಯಪ್ಪ ಬಾಬಾ ಏನಪ್ಪ ಅಂತಂದಾಗ ಅಟೋಮಿಕ್ ಎನರ್ಜಿ ಕೇಂದ್ರ ಅಂತ ಬರ್ತೈತಿ. ಅದು ಏನಪ್ಪ ಅಂತಂದಾಗ ಜವಾಹರ್ಲಾಲ್ ನೆಹರು ಅವರ ಕಾಲದಲ್ಲೇ ಸ್ಥಾಪನೆ ಆಗುತ್ತ. ಜವಾಹರ್ಲಾಲ್ ನೆಹರು ಅವರ ಕಾಲದಲ್ಲಿ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಇಂಡಿಯಾ ಮತ್ತು ಚೀನಾದ ಮಧ್ಯೆ ವಾರ ಆಗುತ್ತೆ ಅಂತೇಳಿ ತಮಗೆ ಗೊತ್ತಿರಲಿ, ಯುದ್ಧ ಆಗುತ್ತಾ. ಯಾವುದಕ್ಕಪ್ಪ ಅಂತಂದಾಗ ಆ ನಿಯಮ ಪಂಚ ಏನಪ್ಪ ಅಂತಂದ್ರೆ ಪಂಚಶೀಲ ಒಪ್ಪಂದ ಅಂತ ಆಗಿರುತ್ತೆ ಭಾರತ ಮತ್ತು ಚೀನಾದ ಮಧ್ಯೆ. ಆ ನಿಯಮ ಉಲ್ಲಂಘನೆ ಮಾಡಿದ್ದಕ್ಕಾಗಿ ಭಾರತ ಮತ್ತು ಚೀನಾದ ಮಧ್ಯೆ ಏನಪ್ಪ ಅಂತಂದಾಗ ಯುದ್ಧ ಆಗುತ್ತಾ ಹತ್ತೊಂಬತ್ತು ನೂರ ಅರವತ್ತ ಎರಡರಲ್ಲಿ. ನೆಕ್ಸ್ಟ್ ನೋಡ್ತಾ ಹೋಗೋಣ, ಭಾರತ ಮತ್ತು ಚೀನಾದ ಮಧ್ಯೆ ಇರುವ ಗಡಿರೇಖೆ ಯಾವ್ದಂತ ನೋಡ್ತಾ ಹೋದಾಗ ಎಲ್ ಎ ಸಿ ಮತ್ತು ಮ್ಯಾಕ್ ಮೋಹನ್ ರೇಖೆ. ಎಲ್ ಎ ಸಿ ಅಂದರೆ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಅಂತೇಳಿ, ಮೋಹನ್ ಏನಪ್ಪ ಅಂತಂದ್ರೆ ಮ್ಯಾಕ್ ಮೋಹನ್ ಅಂತೇಳಿ ಎರಡು ಲೈನ್ಗಳು ಕಂಡುಬರ್ತವೆ ಭಾರತ ಮತ್ತು ಚೀನಾದ ಮಧ್ಯೆ. ನೆಕ್ಸ್ಟ್ ಇಂಡೋ ಟಿಬೇಟಿಯನ್ ಬಾರ್ಡರಲ್ಲಿ ಗಡಿ ಕಾಯುವ ಯೋಧರು ಯಾರು ಅಂತ I T B P ಯೋಧರು ಅಂತೇಳಿ ತಮಗೆ ಗೊತ್ತಿರಲಿ. ಸೊ ಏನಪ್ಪ ಅಂತಂದಾಗ ನೆಕ್ಸ್ಟ್ ಕ್ವಶನ್ನ ನೋಡ್ತಾ ಹೋಗೋಣ. ಇಷ್ಟು ಈ ಕ್ವಶನ್ ಚರ್ಚೆ ಆಗಿರ್ತೈತಿ. ನೋಡಿ, ಕೆಳಗಿನ ಯಾವ ಜೋಡಿ ಸರಿ ಅಂತೆ ಕೊಟ್ಟನ. ಕೆಳಗಿನ ಯಾವ ಜೋಡಿ ಸರಿ ನೋಡಿ, ಈ ರೀತಿಯಾದ ಕ್ವಶನ್ಗಳನ್ನ ಸಹ ಕೇಳ್ತಾ ಬರ್ತಾನೆ, ನಮಗೆ ಗೊತ್ತಿರಬೇಕು. ಹರಪ್ಪ ನಾಗರಿಕತೆ ಬಣ್ಣ ಲೇಪಿತ ಬೂದು ಮಡಿಕೆಗಳು ಅಂತ ಕೊಟ್ಟನ. ಕುಶಾನರು ಗಾಂಧಾರ ಶೈಲಿ ಅಂತ ಕೊಟ್ಟನ. ಮೊಘಲರು ಅಜಂತ ಚಿತ್ರಕಲೆ ಅಂತ ಕೊಟ್ಟನ. ಮರಾಠರು ಪಹಾಡಿ ಚಿತ್ರಕಲೆ ಅಂತ ಕೊಟ್ಟನ. ಈ ನಾಲ್ಕು ಆಪ್ಷನ್ನ ಇನ್ನೊಂದು ಬಾರಿ ನೋಡ್ಕೊಳ್ಳಿ, ಇಂಪಾರ್ಟೆಂಟ. ಈ ಚಿತ್ರಕಲೆಗಳು ಅಥವಾ ಹ್ಞೂ ಈ ಕಲೆ ಶೈಲಿ ಯಾರಿಗೆ ಸಂಬಂಧಪಟ್ಟವು ಅಂತೇಳಿ ನಮಗೆ ಗೊತ್ತಿರಬೇಕು. ಇಲ್ಲಿ ಮೇನ್ ಆಗಿ ಕುಶಾನರಿಗೆ ಸಂಬಂಧಪಟ್ಟ ಗಾಂಧಾರ ಕಲಾ ಶೈಲಿ ಅಂತೇಳಿ ಜೋಡಿ ಕರೆಕ್ಟ್ ಆಗಿದೆ ಅಂತೇಳಿ. ಅಜಂತ ಚಿತ್ರಕಲೆ ಅಂತ ಬಂದಾಗ ಅಜಂತ ಚಿತ್ರಕಲೆಗಳಲ್ಲಿ ಬಾದಾಮಿ ಚಾಲುಕ್ಯರು, ಗುಪ್ತರು, ಹಲವಾರು ಮನೆತನಗಳು ಏನಪ್ಪ ಅಂತಂದಾಗ ಗುಪ್ತರಿಗೆ ಸಂಬಂಧಪಟ್ಟ ಮತ್ತು ಬಾದಾಮಿ ಚಾಲುಕ್ಯರಿಗೆ ಸಂಬಂಧಪಟ್ಟಂತ ಗುಹೆಗಳು ಯಾವಪ್ಪ ಅಂತಂದ್ರೆ ಅಜಂತ ಗುಹೆಗಳು. ಅಜಂತ ಗುಹೆಗಳು ಪ್ರಸ್ತುತ ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯಲ್ಲಿ ಕಂಡುಬರ್ತವೆ ಅಂತೇಳಿ ತಮಗೆ ಗೊತ್ತಿರಲಿ. ಪ್ಯೂರ್ ಏನಪ್ಪ ಅಜಂತ ಗುಹೆಗಳು ಬುದ್ಧ ಬುದ್ಧನಿಗೆ ಸಂಬಂಧಪಟ್ಟಿವೆ ಅಥವಾ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿವೆ ಅಂತೇಳಿ ತಮಗೆ ಗೊತ್ತಿರಲಿ. ಕ್ವಶನ್ ಕೇಳ್ತಾನೆ, ಅಜಂತ ಗುಹೆಗಳು ಯಾರಿಗೆ ಸಂಬಂಧಿಸಿವೆ, ಯಾವ ಧರ್ಮಕ್ಕೆ ಸಂಬಂಧಿಸಿವೆ ಅಂತ ಕೇಳ್ತಾ ಹೋದಾಗ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿವೆ. ಹ್ಮ್ ಇಷ್ಟು ಗೊತ್ತಿರಲಿ. ಮರಾಠರಂತ ನೋಡ್ತಾ ಬಂದಾಗ ಮರಾಠರ ಸ್ಥಾಪಕ ಯಾರಪ್ಪ ಅಂತಂದಾಗ ಶಿವಾಜಿ. ಶಿವಾಜಿಯ ರಾಜಧಾನಿ ಯಾವುದಾಗಿತ್ತು ಅಂದಾಗ ರಾಯಗಢವಾಗಿತ್ತು. ಶಿವಾಜಿಯ ಜನ್ಮಸ್ಥಳ ಯಾವುದಾಗಿತ್ತು ಅಂದಾಗ ಶಿವನೇರಿ ದುರ್ಗವಾಗಿತ್ತು. ಎಷ್ಟರಲ್ಲಿ ಹದಿನಾರು ನೂರ ಇಪ್ಪತ್ತೇಳರಲ್ಲಿ ಅವರ ಜನನ ಆಗುತ್ತಾ, ಹದಿನಾರು ನೂರ ಎಂಬತ್ತರಲ್ಲಿ ಅವರ ಮರಣ ಆಗುತ್ತಾ ಯಾರ್ದು, ಶಿವಾಜಿಯವರದು. ನೆಕ್ಸ್ಟ್ ಶಿವಾಜಿ ಬಳಸುತ್ತಿದ್ದ ಯುದ್ಧ ಶಿವಾಜಿ ಬಳಸುತ್ತಿದ್ದಂಥ ಯುದ್ಧ ತಂತ್ರ ಯಾವುದಂತ ನೋಡ್ತಾ ಹೋದಾಗ ಗೆರಿಲಾ ಯುದ್ಧ ತಂತ್ರ ಅಂತೇಳಿ ತಮಗೆ ಗೊತ್ತಿರಲಿ, ಗೆರಿಲಾ ಯುದ್ಧ ತಂತ್ರ. ಮತ್ತು ಶಿವಾಜಿ ಮತ್ತು ಜಯಸಿಂಗನ ಮಧ್ಯೆ ಆದ ಒಪ್ಪಂದ ಪುರಂದರಗೌಡ ಪುರಂದರಗಡ ಒಪ್ಪಂದ ಹದಿನಾರು ನೂರ ಅರವತ್ತೈದರಲ್ಲಾಗುತ್ತೆ, ಹದಿನಾರು ನೂರ ಅರವತ್ತ ಐದರಲ್ಲಿ ಗೊತ್ತಿರಬೇಕು. ನೆಕ್ಸ್ಟ್ ಮೊಘಲರು ಅಂತ ನೋಡ್ತಾ ಬಂದಾಗ ಮೊಘಲರ ಸ್ಥಾಪಕ ಯಾರಂತ ನೋಡ್ತಾ ಹೋದಾಗ ಬಾಬರ್ ಅಂತೇಳಿ ಗೊತ್ತಿರಲಿ. ಬಾಬರ್ ಎಂಬ ಪದದ ಅರ್ಥ ಏನಪ್ಪ ಅಂತಂದಾಗ ಹುಲಿಯ ಅಂತೇಳಿ. ಬಾಬರ್ ನಾಮವನ್ನು ಬರೆದುಕೊಂಡಂಥ ವ್ಯಕ್ತಿ ಅಂತಂದ್ರೆ ಬಾಬರ್ ಅಂತೇಳಿ ತಮಗೆ ಗೊತ್ತಿರಲಿ. ಮೊಘಲರ ಪ್ರಸಿದ್ಧ ಅರಸ ಅಥವಾ ಸುಲ್ತಾನ ಯಾರಂತ ನೋಡ್ತಾ ಹೋದಾಗ ಅಕ್ಬರ್ ಅಂತ ತಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ್. ಅಕ್ಬರ್ ಮಹಾಶಯ ಅಂತ ಕರಿತೀವಿ ನಾವು, ಯಾಕಂತಂದಾಗ ಅಕ್ಬರ್ ಒಂದು ಉತ್ತಮ ಆಡಳಿತವನ್ನ ಮಾಡ್ತಾ ಬರ್ತಾನ ಯಾರು ಅಕ್ಬರ್. ಮೊಘಲರು ಮೊಘಲರಲ್ಲಿ ಅತ್ಯಂತ ಪ್ರಸಿದ್ಧವಾದ ಮತ್ತು ಕೊನೆಯ ದೊರೆ, ಪ್ರಸಿದ್ಧ ಕೊನೆಯ ದೊರೆ, ಕೊನೆಯ ಸುಲ್ತಾನ ಯಾರಂತ ನೋಡ್ತಾ ಹೋದಾಗ ಔರಂಗಜೇಬ್ ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ್. ಔರಂಗಜೇಬನ ಕಾಲದ ಬಂದರು ಯಾವುದು ಅಂತ ಕೇಳ್ತಾ ಹೋಗ್ತಾನೆ, ಕೋಲ್ಕತ್ತಾ ಬಂದರು ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ್.
ನೆಕ್ಸ್ಟ್ ಕುಶಾನರು. ಕುಶಾನರು ಅಂತ ನೋಡ್ತಾ ಬಂದಾಗ ಮೊದಲನೇ ಕುಜಲ್ ಕಡ್ಪಸಸ್ ಕುಶಾನರ ಸ್ಥಾಪಕ. ವೇಮ ಕಡ್ಪಸಸ್ ಭಾರತಕ್ಕೆ ಚಿನ್ನದ ನಾಣ್ಯವನ್ನು ಪರಿಚಯ ಮಾಡ್ತಾನೆ ಕುಶಾನರ ಮನೆತನಕ್ಕೆ ಸಂಬಂಧಪಟ್ಟಂತೆ. ಕುಶಾನರ ಪ್ರಸಿದ್ಧ ದೊರೆ ಕಾನಿಷ್ಕ ಅಂತೇಳಿ ಗೊತ್ತಿರಲಿ. ಕುಶಾನರ ರಾಜಧಾನಿ ಯಾವುದಾಗಿತ್ತಪ್ಪ ಅಂತ ನೋಡ್ತಾ ಹೋದಾಗ ಪೇಶಾವರ ಅಥವಾ ಪುರುಷಪುರ ಪ್ರಸ್ತುತ ಪಾಕಿಸ್ತಾನದಲ್ಲಿ ಕಂಡುಬರ್ತೈತಿ. ಇಂಪಾರ್ಟೆಂಟ್. ಇಷ್ಟು ಏನಪ್ಪ ಅಂದಾಗ ಇದರ ಇತಿಹಾಸವನ್ನು ನಾವು ನೋಡ್ತಾ ಹೋಗ್ತೀವಿ. ಈ ರೀತಿಯಾಗಿ ನೀವೇನಪ್ಪ ಅಂತಂದಾಗ ನಾಲ್ಕು ಆಪ್ಷನ್ಗಳನ್ನು ಬಿಡಿಸ್ತಾ ಬರಬೇಕು. ನಾಲ್ಕು ಆಪ್ಷನ್ಗಳನ್ನು ಬಿಡಿಸ್ತಾ ಏನು ಏನು ನೆನಪು ಬರುತ್ತಾ ಅದನ್ನು ಬರೆಯೋಕ್ಕೆ ಟ್ರೈ ಮಾಡಬೇಕು. ಯಾಕಂತಂದಾಗ ನಿಮ್ಮ ನೆನಪಿನ ಶಕ್ತಿ ಜಾಸ್ತಿ ಆಗ್ತಾ ಹೋಗ್ತೈತಿ. ಹರಪ್ಪ ನಾಗರಿಕತೆ ಅಂತ ಬಂದಾಗ ಹರಪ್ಪ ನಾಗರಿಕತೆ ಅಂತ ಹೆಸರು ಬರ್ಲಿಕ್ಕೆ ಕಾರಣ ಅಂತಂದಾಗ ಎಕ್ಸ್ಕವೇಷನ್ ಮಾಡುವಾಗ ಏನಾಗುತ್ತಪ್ಪ ಅಂತಂದಾಗ ಮೊದಲು ದೊರೆತ ನಗರವೇ ಹರಪ್ಪ ನಗರ. ಈ ಹರಪ್ಪ ನಗರ ಯಾವ ನದಿಯ ತೀರದಲ್ಲಿ ಕಂಡುಬರುತ್ತೆ ಅಂತ ಕ್ವಶನ್ ಕೇಳ್ತಾನ, ರಾವಿ ನದಿಯ ತೀರದಲ್ಲಿ. ಇನ್ನೊಂದು ಕ್ವಶನ್ ಕೇಳ್ತಾ ಬಂದಿದ್ದಾನ, ಹರಪ್ಪ ಯಾ ಪ್ರಸ್ತುತ ಎಲ್ಲಿ ಕಂಡು ಬರ್ತದೆ ಅಂದಾಗ ಪಾಕಿಸ್ತಾನದ ಮಾಂಟೆಗೋಮರಿ ಜಿಲ್ಲೆಯಲ್ಲಿ ಕಂಡು ಬರ್ತಂತೇಳಿ ತಮಗೆ ಗೊತ್ತಿರಬೇಕು. ಪ್ರಸ್ತುತ ಪಾಕಿಸ್ತಾನದ ಮಾಂಟೆಗೋಮರಿ ಜಿಲ್ಲೆಯಲ್ಲಿ ಕಂಡು ಬರ್ತಂತೇಳಿ ತಮಗೆ ಗೊತ್ತಿರಲಿ. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟ್ ನೋಡಿ, ಯಾವ ರಾಜನ ಕಾಲದಲ್ಲಿ ಮಂಗೋಲರು ಚೆಂಗೀಸ್ ಖಾನ್, ಚೆಂಗೀಸ್ ಖಾನ್ ಆಗಬೇಕಿತ್ತು, ಸಾರಿ, ಬೆಂಗಿ ಬೆಂಗಿ ಜೊತೆಗೆಲ್ಲ ಚೆಂಗೀಸ್ ಖಾನನ ನೇತೃತ್ವದಲ್ಲಿ ಭಾರತದ ಮೇಲೆ ದಾಳಿ ಮಾಡಿದರು. ಅಂದ್ರೆ ಮಂಗೋಲರ ಒಬ್ಬ ಪ್ರಸಿದ್ಧ ಆಡಳಿತಗಾರ ಯಾರಪ್ಪ ಅಂತಂದಾಗ ಚೆಂಗೀಸ್ ಖಾನ. ತರ ಸೈತಾನ್ ತರ ಇರ್ತಾನೆ ಯಾರಪ್ಪ ಅಂತಂದಾಗ ಚೆಂಗೀಸ್ ಖಾನ. ಅವರು ಯಾರ ಕಾಲದಲ್ಲಿ ಭಾರತದ ಮೇಲೆ ದಾಳಿಯನ್ನ ಮಾಡಿದ್ರು ಅಂತೇಳಿ ಕ್ವಶನ್ ಕೇಳೋಣ. ಬಲ್ಬನ್ನ ಕಾಲದಲ್ಲಿ, ಫಿರೋಜ್ ಶಾ ತುಘಲಕ್, ಇಲ್ತಮಶ್, ಮೊಹಮ್ಮದ್ ಬಿನ್ ತುಘಲಕ್ ಅಂತೇಳಿ ಕೊಟ್ಟಣ. ಇಲ್ಲಿ ಯಾರ ಕಾಲದಲ್ಲಿ ದಾಳಿ ಮಾಡ್ತಾ ಬಂದ ಕೇಳ್ತಾ ಹೋದಾಗ ಮಂಗೋಲರು ಮೊಟ್ಟ ಮೊದಲ ಬಾರಿ ಅಥವಾ ಚೆಂಗೀಸ್ ಖಾನ್ ನೇತೃತ್ವದಲ್ಲಿ ಬಂದಿದ್ದ ಯಾವಾಗ ಇಲ್ತಮಶನ ಕಾಲದಲ್ಲಿ. ಇಲ್ತುಮಶ್ ಅಂತ ಕರಿತೀವಿ, ಇಲ್ತುಮಶ್ ಅಥವಾ ಇಲ್ತಮಶ್ ಅಂತ ಹೇಳಿ ತಮಗೆ ಗೊತ್ತಿರಲಿ. ಇಲ್ತಮಶ್ ಅಂತ ಅಕ್ಬರ್ನ ಉತ್ತರಾಧಿಕಾರಿಯಾಗಿ ಬರ್ತಾನೆ. ಉತ್ತರಾಧಿಕಾರಿ ಅಂದ್ರೆ ಇವನು ಸಹ ಗುಲಾಮನು, ಮಗ ಅಲ್ಲ, ಅಕ್ಬರ್ನ ಮಗ ಅಲ್ಲ, ಅಕ್ಬರ್ನ ಗುಲಾಮ ಯಾರಪ್ಪ ಅಂತಂದ್ರೆ ಇಲ್ತಮಶ್. ಇಲ್ತಮಶ್ ಅಂತ ಅಕ್ಬರ್ನ ನಂತರ ಆಡಳಿತಕ್ಕೆ ಬರ್ತಾನೆ. ಇಲ್ತಮಶ್ ಅಂತ ಅಂದಾಗ ಕುತುಬ್ ಮಿನಾರ್ ಕಟ್ಟಡವನ್ನ ಪೂರ್ಣಗೊಳಿಸ್ತಾನ. ಇಲ್ತಮಶ್ ಒಂದು ಒಂದು ಆಡಳಿತವನ್ನ ಜಾರಿಗೆ ತರ್ತಾನ. ಇಲ್ತಮಶ್ ಯಾವ್ದಪ್ಪ ಅಂತಂದ್ರೆ ಇಕ್ತಾವನ್ನ ಜಾರಿಗೆ ತರ್ತಾನ, ಇಕ್ತಾ. ಮತ್ತೆ ಅಕ್ಬರ್ನ ಇದು ಇಲ್ತಮಶನ ಕಾಲದಲ್ಲಿ, ಸಾರಿ ಇಲ್ತಮಶನ ಕಾಲದಲ್ಲಿ ನಲವತ್ತು ಚಹಲ್ಗಾನಿ ಒಕ್ಕೂಟ ಬರ್ತದೆ. ಕ್ವಶನ್ ಕೇಳ್ತಾನ, ಯಾರ ಕಾಲದಲ್ಲಿ ನಲವತ್ತು ಸರದಾರರ ಚಹಲ್ಗಾನಿ ಒಕ್ಕೂಟವಿತ್ತು ಅಂತ. ಇಲ್ತಮಶನ ಕಾಲದಲ್ಲಿ. ಇಲ್ತಮಶನ ಕಾಲದಲ್ಲಿ ನಲವತ್ತು ಸರ್ದಾರರ ಚಹಲ್ಗಾನಿ ಒಕ್ಕೂಟ ಯಾರಿಂದ ಕೂಡಿತ್ತು ಅಂದ್ರೆ ತುರ್ಕಿಶ್ ಅವರಿಂದ ಕೂಡಿತ್ತು ಅಥವಾ ಟರ್ಕಿಯವರಿಂದ ಕೂಡಿತ್ತು. ಅದು ನಲವತ್ತು ಸರ್ದಾರರ ಚಹಲ್ಗಾನಿ ಒಕ್ಕೂಟ.
ನೆಕ್ಸ್ಟ್ ಬಲ್ಬನನ್ನು ನೋಡ್ತಾ ಹೋದಾಗ ರಕ್ತ ಮತ್ತು ಯುದ್ಧದ ನೀತಿಯನ್ನು ಅನುಸರಿಸಿದ ದೆಹಲಿಯ ಮೊದಲ ಸುಲ್ತಾನ ಯಾರಂತ ನೋಡ್ತಾ ಹೋದಾಗ ಬಲ್ಬನ್ ಅಂತೇಳಿ ತಮ್ಗೆ ಗೊತ್ತಿರಲಿ, ಇಂಪಾರ್ಟೆಂಟ್ ಬಲ್ಬನ್. ನೆಕ್ಸ್ಟ್ ಫಿರೋಜ್ ಶಾ ತುಘಲಕ್, ಫಿರೋಜ್ ತುಘಲಕ್ ಏನಪ್ಪ ಅಂತಂದಾಗ ಫಿರೋಜ್ ಶಾ ತುಘಲಕ್ ತುಘಲಕ್ ಮನೆತನದ ಸ್ಥಾಪಕ ಅಂತೇಳಿ ತಮಗೆ ಗೊತ್ತಿರಬೇಕು. ಫಿರೋಜಾಬಾದವನ್ನ ನಿರ್ಮಾಣ ಮಾಡ್ತಾರ ಫಿರೋಜಾಬಾದನ್ನ. ಮೊಹಮ್ಮದ್ ಬಿನ್ ತುಘಲಕ್ ಅವರನ್ನ ಏನಂತ ಕರಿತೀವಪ್ಪ ಅಂತ ನೋಡ್ತಾ ಹೋದಾಗ ಅರೆ ಹುಚ್ಚ ದೊರೆ ಅಂತ ಕರಿತೀವಿ. ಅರೆ ಹುಚ್ಚ ದೊರೆ ಏನಪ್ಪ ಅಂತಂದಾಗ ದೆಹಲಿಯಿಂದ ದೇವಗಿರಿಗೆ ರಾಜಧಾನಿಯನ್ನು ವರ್ಗಾವಣೆ ಮಾಡಿದಂಥವನು ಯಾರು ಅಂತಂದಾಗ ಮೊಹಮ್ಮದ್ ಬಿನ್ ತುಘಲಕ್. ಇವನ ಆಸ್ಥಾನಕ್ಕೆ ಭೇಟಿ ನೀಡಿದ ಮೊರೊಕೋದ ಪ್ರಸಿದ್ಧ ಇತಿಹಾಸಕಾರ ಯಾರು ಅಂತಂದಾಗ ಇಬ್ನ ಬಟೂಟ್ ಅಂತ ತಮಗೆ ಗೊತ್ತಿರಲಿ. ಮೊಹಮ್ಮದ್ ಬಿನ್ ತುಘಲಕ್ಕನ ಕಾಲದಲ್ಲಿ ಭಾರತಕ್ಕೆ ಭೇಟಿ ನೀಡಿದ ಪ್ರಸಿದ್ಧ ಮೊರೊಕೊ ಇತಿಹಾಸಕಾರ, ಮೊರೊಕೊ ದೇಶದ ಇತಿಹಾಸಕಾರ ಅಂತಂದಾಗ ಇಬ್ನ ಬಟೂಟ್ ಅಂತೇಳಿ ತಮಗೆ ಗೊತ್ತಿರಬೇಕು. ಈ ಮೊಹಮ್ಮದ್ ಬಿನ್ ತುಘಲಕನ ಕಾಲದಲ್ಲೇ ದಕ್ಷಿಣ ಭಾರತದಲ್ಲಿ ಎರಡು ಮನೆತನಗಳು ಸ್ವತಂತ್ರಗೊಳ್ತಾವ. ಒಂದು ವಿಜಯನಗರ ಸಾಮ್ರಾಜ್ಯ, ಇನ್ನೊಂದು ಬಹುಮನಿ ಸಾಮ್ರಾಜ್ಯ. ಬಹುಮನಿ ಸಾಮ್ರಾಜ್ಯ ಹದಿಮೂರು ನೂರ ನಲವತ್ತೇಳರಲ್ಲಿ ಉದಯವಾದ್ರ ವಿಜಯನಗರ ಸಾಮ್ರಾಜ್ಯ ಹದಿಮೂರು ನೂರ ಮೂವತ್ತಾರರಲ್ಲಿ ತುಂಗಭದ್ರಾ ನದಿಯ ತೀರದಲ್ಲಿ ಏನಪ್ಪ ಅಂತಂದಾಗ ಉಗಮ ಹೊಂತತಿ ತುಂಗಭದ್ರಾ ನದಿಯ ತೀರದಲ್ಲಿ. ಅದು ಬಹುಮನಿ ಸಾಮ್ರಾಜ್ಯ ಎಲ್ಲಿಪ್ಪ ಅಂತಂದಾಗ ಕಲಬುರಗಿಯಲ್ಲಿ ಉದಯವಂತತೆ ಹದಿಮೂರು ನೂರ ನಲವತ್ತ ಏಳರಲ್ಲಿ. ನಂತರ ಅದರ ರಾಜಧಾನಿಯನ್ನು ಬೀದರ್ಗೆ ವರ್ಗಾವಣೆ ಮಾಡಿಕೊಳ್ತಾರ. ಹಿಂದೆ ಹಿಂದಿನ ಕ್ಲಾಸಲ್ಲಿ ನೋಡ್ತಾ ಬಂದ್ವಿ, ಗುಲ್ಬರ್ಗ ಕೋಟೆಯನ್ನು ನಿರ್ಮಿಸಿದವರು ಯಾರಂತೇಳಿ ಕ್ವಶನ್ ಕೇಳಿದ್ದ. ಯಾರಪ್ಪ ಅಂತಂದಾಗ ರಾಜ ಗುಲ್ಚಂದ್ ಅಂತೇಳಿ, ಹಿಂದೂ ದೊರೆ ರಾಜ ಗುಲ್ಚಂದ್ ಅಂತೇಳಿ ತಮಗೆ ಗೊತ್ತಿರಲಿ. ಬಹುಮನಿ ಸುಲ್ತಾನರು ಮತ್ತು ವಿಜಯನಗರ ಸಾಮ್ರಾಜ್ಯದ ಮಧ್ಯೆ ಯುದ್ಧ ನಡೀಲಿಕ್ಕೆ ಕಾರಣವಾದ ಒಂದು ಏನಪ್ಪ ಅತ್ಯಂತ ಫಲವತ್ತಾದ ಭೂಮಿ ಯಾವುದಂತ ನೋಡ್ತಾ ಬಂದಾಗ ರಾಯಚೂರು ದೋಆಬ ಪ್ರದೇಶ. ಕ್ವಶನ್ ಕೇಳ್ತಾ ಬರ್ತಾನೆ, ಯಾವ ಎರಡು ಮನೆತನಗಳ ಮಧ್ಯೆ ರಾಯಚೂರು ದೋಆಬ್ ಪ್ರದೇಶಕ್ಕೋಸ್ಕರ ರಾಯಚೂರು ದೋಆಬ್ ಪ್ರದೇಶಕ್ಕೋಸ್ಕರ ಯುದ್ಧ ನಡೀತಾ ಬಂತಂತೇಳಿ ಕ್ವಶನ್ ಕೇಳ್ತಾನೆ. ಯಾಕಪ್ಪ ಅಂದಾಗ ವಿಜಯನಗರ ಸಾಮ್ರಾಜ್ಯ ಬಹುಮನಿ ಸಾಮ್ರಾಜ್ಯದ ಮಧ್ಯೆ. ಇಷ್ಟು ಏನಪ್ಪ ಅಂತಂದಾಗ ಹಿಸ್ಟ್ರಿಯನ್ನು ನೋಡ್ತಾ ಬಂದ್ವಿ. ನೆಕ್ಸ್ಟ್ ಕ್ವಶನನ್ನು ನೋಡ್ತಾ ಹೋಗೋಣ. ನೋಡಿ, ನಾಲ್ಕನೇ ಕ್ವಶನ್, ಹಂಟರ್ ಆಯೋಗ ರಚನೆ ಆದದ್ದು ಈ ಘಟನೆಯ ನಂತರ. ಹಂಟರ್ ಆಯೋಗ ರಚನೆ ಆಗಿದ್ದು ಈ ಘಟನೆಯ ನಂತರ. ಆಪ್ಷನ್ ಎ ಕಪ್ಪು ರಂಧ್ರದ ದುರಂತ, ಆಪ್ಷನ್ ಬಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ಆಪ್ಷನ್ ಸಿ ಹದಿನೆಂಟುನೂರ ಐವತ್ತೇಳರ ದಂಗೆ, ಆಪ್ಷನ್ ಡಿ ಆಪ್ಷನ್ ಡಿ ಬಂಗಾಳದ ವಿಭಜನೆ ಅಂತೇಳಿ.
ಇಲ್ಲಿ ತಮಗೆ ಗೊತ್ತಿರ್ ಗೊತ್ತಿರ್ಬೇಕು ಇಂಪಾರ್ಟೆಂಟ್, ಹಂಟರ್ ಆಯೋಗ ಬಂದಿದ್ದು ಏನಪ್ಪಾ ಅಂತಂದಾಗ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಕುರಿತು ಅಧ್ಯಯನ ಮಾಡಲು ಬರ್ತೈತೆ. ಯಾವುದು? ಹಂಟರ್ ಆಯೋಗ. ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಿದ್ದು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ. ಯಾವುದರ ವಿರುದ್ಧ ಇಲ್ಲಿ ಸಭೆ ಸೇರಲಾಗಿತ್ತು ಅಂತಂದಾಗ ರೌಲತ್ ಕಾಯ್ದೆ ವಿರುದ್ಧ ಸಭೆ ಸಭೆ ಸೇರಲಾಗಿತ್ತು. ಈ ಸಂದರ್ಭದಲ್ಲಿ ಏಕಾಏಕಿ ಜನರಲ್ ಡಯಾರ್ ನೇತೃತ್ವದಲ್ಲಿ ಏನಪ್ಪಾ ಅಂತಂದಾಗ ಜಲಿಯನ್ ವಾಲಾಬಾಗದಲ್ಲಿ ಗುಂಡಿನ ಸುರುವಳಿ ಸುರಿಸಲಾಗುತ್ತಾ. ಪಂಜಾಬಿನ ಅಮೃತ್ಸರದಲ್ಲಿ ಕಂಡುಬರ್ತೈತೆ ಯಾವುದು? ಜಲಿಯನ್ ವಾಲಾಬಾಗ. ಅಲ್ಲಿ ಗುಂಡಿನ ಸುರುಮಳೆ ಸುರಿಸಿದಾಗ ಮುನ್ನೂರಕ್ಕಿಂತ ಹೆಚ್ಚು ಜನರು ಏನಪ್ಪಾ ಅಂತಂದಾಗ ಮರಣ ಹೊಂದ್ತಾರ. ಹಾಗಾಗಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಏನಪ್ಪಾ ಅಂತಂದ್ರೆ ಅಧ್ಯಯನ ಮಾಡಲು, ಯಾಕೆ ಹತ್ಯಾಕಾಂಡ ಆಯ್ತು ಅಂತ ಅಧ್ಯಯನ ಮಾಡಲು ಹಂಟರ್ ಆಯೋಗ ರಚನೆ ಆಗುತ್ತಾ. ಇದು ಗೊತ್ತಿರಲಿ. ಬಂಗಾಳ ವಿಭಜನೆ ಘೋಷಣೆಯಾಗಿತ್ತು. ಬಂಗಾಳ ವಿಭಜನೆ ಘೋಷಣೆಯಾಗಿತ್ತು ಹತ್ತೊಂಬತ್ತು ನೂರ ಐದರಲ್ಲಿ. ಘೋಷಣೆ ಮಾಡಿದಂಥ ವ್ಯಕ್ತಿ ಲಾರ್ಡ್ ಕರ್ಜನ್ ಇಂಪಾರ್ಟೆಂಟ್ ತಮಗೆ ಗೊತ್ತಿರಲಿ. ಲಾರ್ಡ್ ಕರ್ಜನ್ ಏನಪ್ಪಾ ಅಂತಂದಾಗ ಬಂಗಾಳ ವಿಭಜನೆಯನ್ನು ಘೋಷಣೆ ಮಾಡ್ತಾನ. ಬಂಗಾಳ ವಿಭಜನೆಯನ್ನು ರದ್ದುಗೊಳಿಸಿದಂಥ ವ್ಯಕ್ತಿ ಯಾರಂತ ನೋಡ್ತಾ ನೋಡ್ತಾ ಹೋದಾಗ ಎರಡನೆಯ ಲಾರ್ಡ್ ಹಾರ್ಡಿಂಜ್. ಎರಡನೇ ಲಾರ್ಡ್ ಹಾರ್ಡಿಂಜ್ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಬಂಗಾಳ ವಿಭಜನೆಯನ್ನು ರದ್ದುಗೊಳಿಸ್ತಾರ. ಯಾರು? ಎಲ್ಲ ಎರಡನೇ ಲಾರ್ಡ್ ಹಾರ್ಡಿಂಜ್. ಘೋಷಣೆ ಮಾಡಿದವರು ಯಾರಪ್ಪ ಅಂತಂದಾಗ ಲಾರ್ಡ್ ಕರ್ಜನ್ ಅವರು ಏನಪ್ಪ ಅಂತಂದ್ರೆ ಬಂಗಾಳ ವಿಭಜನೆ ಆಗ್ಬೇಕಂತ ಘೋಷಣೆ ಮಾಡ್ತಾರ ಹತ್ತೊಂಬತ್ತು ನೂರ ಐದರಲ್ಲಿ. ಅದನ್ನು ರದ್ದು ಮಾಡಿದಂಥ ವ್ಯಕ್ತಿ ಯಾರಂತಂದಾಗ ಎರಡನೇ ಲಾರ್ಡ್ ಹಾರ್ಡಿಂಜ್ ಅಂತ, ಎರಡನೇ ಲಾರ್ಡ್ ಹಾರ್ಡಿಂಜ್ ಅಂತೇಳಿ ತಮಗೆ ಗೊತ್ತಿರಲಿ. ನೆಕ್ಸ್ಟ್, ಕಪ್ಪು ರಂಧ್ರದ ದುರಂತ ಅಂದ್ರೆ ಅದು ಏನಪ್ಪಾ ಅಂತಂದಾಗ ಸಿರಾಜುದ್ದೌಲ್ ಅಲ್ಲ ಸಾರಿ ಮೀರ್ ಕಾಸಿಂ ಏನ್ ಮಾಡ್ತಾನಪ್ಪ ಅಂತಂದಾಗ ಬಂಗಾಳದಲ್ಲಿ ಕಾಸಿಂ ಬಜಾರ್ ಅಂತ ಬರ್ತೈತೆ. ಅಲ್ಲಿ ಒಂದೇ ಕೋಣೆಯಲ್ಲಿ ಬ್ರಿಟಿಷರ ಸೈನಿಕರನ್ನ ಹಾಕಿ ಅವರು ಉಸಿರುಗಟ್ಟಿ ಸಾಯುವಂತೆ ಮಾಡ್ತಾನೆ. ಅದು ಕಪ್ಪು ರಂಧ್ರ ದುರಂತ ಅಂತ ಕರಿತೀವಿ. ಕಪ್ಪು ರಂಧ್ರ ದುರಂತ ಅಂತೇಳಿ ತಮಗೆ ಗೊತ್ತಿರಲಿ. ಹದಿನೆಂಟುನೂರ ಐವತ್ತೇಳರ ದಂಗೆ, ಇದೊಂದು ಸಿಪಾಯಿ ದಂಗೆ ಅಥವಾ ಸ್ವತಂತ್ರದ ಇದು ಸಿಪಾಯಿ ದಂಗೆ. ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತ ಕರೆದವರು ಯಾರು ಅಂತ ಕೇಳ್ತಾ ಹೋದಾಗ, ಸ್ವತಂತ್ರ ಸಂಗ್ರಾಮ ಅಂತ ಕರೆದವರು ಯಾರು ಅಂತ ಕೇಳ್ತಾ ಹೋದಾಗ V D Savarkar. V D Savarkar ಹದಿನೆಂಟುನೂರ ಐವತ್ತೇಳರ ದಂಗೆಯನ್ನ ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತ ಕರೆದವರು ವಿ ಡಿ ಸಾವರ್ಕರ್ ಅಂತ ನಮಗೆ ಗೊತ್ತಿರಲಿ. ವಿ ಡಿ ಸಾವರ್ಕರ್ ಅವರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿ ಕಂಡುಬರುತ್ತೆ ಅಂದಾಗ ಅಂಡಮಾನ್ ನಿಕೋಬಾರದ ಪೋರ್ಟ್ ಬ್ಲೇರ್ನಲ್ಲಿ ಕಂಡುಬರುತ್ತೆ. ಅಂಡಮಾನ್ ನಿಕೋಬಾರದ ಪೋರ್ಟ್ ಬ್ಲೇರ್ನಲ್ಲಿ ಕಂಡುಬರುವಂತಹ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವೇ ವಿ ಡಿ ಸಾವರ್ಕರ್ ಅಂತರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ನಮಗೆ ಗೊತ್ತಿರಲಿ. ಈ ಅಂಡಮಾನ್ ನಿಕೋಬಾರದಲ್ಲಿ ಏಕೈಕ ಆಕ್ಟಿವ್ ಜ್ವಾಲಾಮುಖಿ ಯಾವುದು ಭಾರತ ಅಂತ ನೋಡ್ತಾ ಹೋದಾಗ ಬ್ಯಾರನ್ ಜ್ವಾಲಾಮುಖಿ. ಏಕೈಕ ಸೂಪ್ತ ಜ್ವಾಲಾಮುಖಿ ಯಾವುದಂತ ನೋಡ್ತಾ ಹೋದಾಗ ನಾರ್ಕೊಂಡಮ್ಮ ಜ್ವಾಲಾಮುಖಿ ಅಂತೇಳಿ ತಮಗೆ ಗೊತ್ತಿರಲಿ. ನಾರ್ಕೊಂಡ ನಾರ್ಕೊಂಡ ಈ ಅಂಡಮಾನ್ ನಿಕೋಬಾರ್ ಏನ್ ಕಂಡು ಬರ್ತಾವಲ್ಲ, ಹಿಮಾಲಯದ ಮುಂದುವರೆದ ಭಾಗವೇ ಆಗಿವೆ ಅಂತೇಳಿ ತಮಗೆ ಗೊತ್ತಿರಲಿ.
ಹಿಮಾಲಯದ ಮುಂದುವರೆದ ಭಾಗವನ್ನು ಮ್ಯಾನ್ಮಾರ್ನಲ್ಲಿ ಏನಂತ ಕರೆಯಲಾಗ್ತದೆ ಅಂದ್ರೆ ಅರ್ಕಾನ್ ಯೂಮ ಪರ್ವತ ಶ್ರೇಣಿಗಳು, ಅರ್ಕಾನ್ ಯೂಮ ಪರ್ವತ ಶ್ರೇಣಿಗಳಂತ ಕರಿತೀವಿ. ಈ ಅರ್ಕಾನ್ ಯೂಮ ಪರ್ವತ ಶ್ರೇಣಿಗಳ ಮುಂದುವರಿದ ಭಾಗವೇ ಏನಪ್ಪ ಅಂತಂದ್ರೆ ಅಂಡಮಾನ್ ಮತ್ತು ನಿಕೋಬಾರ್. ಅಂಡಮಾನ್ ಯಾವ ದೇಶಕ್ಕೆ ಹತ್ತಿರವಾಗ್ತದೆ ಅಂತ ನೋಡ್ತಾ ಹೋದಾಗ ಮಯನ್ಮಾರ್ ದೇಶಕ್ಕೆ ಹತ್ತಿರವಾಗ್ತತಿ. ಅದೇ ನಿಕೋಬಾರ್ ನೋಡ್ತಾ ಹೋದಾಗ ಯಾವ ದೇಶಕ್ಕೆ ಹತ್ತಿರವಾಗ್ತದೆ ಅಂತಂದಾಗ ಸುಮತ್ರಾ ದ್ವೀಪಕ್ಕೆ ಅಥವಾ ಇಂಡೋನೇಷ್ಯಾಕ್ಕೆ ಹತ್ತಿರ ಆಗ್ತದೆ ಅಂತೇಳಿ ತಮಗೆ ಗೊತ್ತಿರಲಿ. ಅಂಡಮಾನ್ ಮತ್ತು ನಿಕೋಬಾರವನ್ನು ಬೇರ್ಪಡಿಸುವಂಥ ಚಾನಲ್ ಯಾವುದು ಅಂತ ಕೇಳ್ತಾ ಹೋದಾಗ ಅಥವಾ ಅಥವಾ ಅಕ್ಷಾಂಶ ಯಾವುದು ಅಂತ ಕೇಳ್ತಾ ಹೋದಾಗ ಹತ್ತು ಡಿಗ್ರಿ ಅಕ್ಷಾಂಶ ಅಂತೇಳಿ ನಮಗೆ ಗೊತ್ತಿರಲಿ. ಹತ್ತು ಡಿಗ್ರಿ ಉತ್ತರ ಅಕ್ಷಾಂಶ ಅಂತೇಳಿ ನಮಗೆ ಗೊತ್ತಿರ್ಬೇಕು. ಅಂಡಮಾನ್ ಮತ್ತು ನಿಕೋಬಾರವನ್ನು ಬೇರ್ಪಡಿಸುವಂಥ ಅಕ್ಷಾಂಶ. ಅದೇ ಲಿಟಲ್ ಅಂಡಮಾನ್ ಮತ್ತು ದಕ್ಷಿಣ ಅಂಡಮಾನನ್ನು ಬೇರ್ಪಡಿಸುವಂಥ ಪ್ಯಾಸೇಜ್ ಯಾವುದಂತ ಕೇಳ್ತಾ ಹೋದಾಗ ಡ್ರ್ಯಾಕನ್ ಪ್ಯಾಸೇಜ್ ಅಂತೇಳಿ ಗೊತ್ತಿರಲಿ, ಇಂಪಾರ್ಟೆಂಟ್. ನೆಕ್ಸ್ಟ್ ಮೂರನೇ ಕ್ವಶನ್ ನೋಡ್ತಾ ಬರೋಣ. ಭಾರತ ವಿಭಜನೆ ಆದಾಗ ಭಾರತ ವಿಭಜನೆ ಆದಾಗ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದವರು ಯಾರು? ಅಂದ್ರೆ ಭಾರತ ಸ್ವತಂತ್ರಗೊಂಡಾಗ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು ಯಾರು ಅಂತೇಳಿ ಕ್ವಶನ್ ಇಲ್ಲಿ. Option A C Rajagopalachari, option B J B Kripalani, option C Jawaharlal Nehru, option D Maulana Abul Kalam Azad ಅಂತೇಳಿ. ಈಗ ನಮ್ಮ ಹುಡುಗರು ಏನು ಮಾಡಿಬಿಡ್ತಾವ ಅಂತಂದಾಗ ಅದ್ರ ಆನ್ಸರ್ ಗೊತ್ತಿರಲಿಲ್ಲ ಅಂದ್ರೆ ಸಿ ರಾಜಗೋಪಾಲಾಚಾರ್ಯ ಹಾಕಿ ಬಂದ್ಬಿಡ್ತಾರೆ. ಯಾಕಂತಂದಾಗ ಅವರು ಮೊದಲ ಭಾರತದ ಮೊದಲ ಏನಪ್ಪ ಅಂತಂದಾಗ ಗವರ್ನರ್ ಜನರಲ್ ಆಗಿ ಆಗಿದ್ರು ಅಂತೇಳಿ. ಭಾರತೀಯ ಭಾರತದ ಸ್ವತಂತ್ರ ಭಾರತದ ಮೊದಲ ಭಾರತೀಯ ಗವರ್ನರ್ ಜನರಲ್ ಯಾರಾಗಿದ್ರು? ಸಿ ರಾಜಗೋಪಾಲಾಚಾರ್ಯ ಆಗಿದ್ರು ಅಂತ ಓದಿರ್ತೀವಿ. ಭಾರತ ರತ್ನನ ಪಡೆದುಕೊಂಡ ಮೊದಲ ವ್ಯಕ್ತಿ ಯಾರು? ಸಿ ರಾಜಗೋಪಾಲಾಚಾರ್ಯ ಅಂತ ಓದಿರ್ತೀವಿ. ಇದೇ ನೆನಪಿರುತ್ತೆ ನಮ್ಮ ಹುಡುಗರು. ಏನು ಮಾಡ್ತಾರೆ, ಬಡಿ ಗುಂಡ ಅಂತೇಳಿ ಆಪ್ಷನ್ ಎ ಅನ್ನ ಹಾಕಿ ಬಂದ್ಬಿಡ್ತಾರ. ಆಗಲ್ಲ. ಇಲ್ಲಿ ಭಾರತ ವಿಭಜನೆ ಆದಾಗ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದವರು ಯಾರಂದ್ರೆ ಜೆ ಬಿ ಕೃಪಲಾನಿ ಅಂತೇಳಿ ತಮಗೆ ಗೊತ್ತಿರಲಿ, ಜೆ ಬಿ ಕೃಪಲಾನಿ. ಹೌದಾ? ಈಗ ಭಾರತ ರತ್ನವನ್ನ ಪಡೆದಂತ ಮೊದಲ ವ್ಯಕ್ತಿ ಯಾರಂತ ನೋಡ್ತಾ ಬಂದಾಗ ಸಿ ರಾಜಗೋಪಾಲಾಚಾರ್ಯ ಅಂತ ಹೇಳಿ ತಮಗೆ ಗೊತ್ತಿರಬೇಕು. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ. ಜವಾಹರ್ಲಾಲ್ ನೆಹರು ಜವಾಹರ್ಲಾಲ್ ನೆಹರು ಅವರನ್ನ ನೋಡ್ತಾ ಬಂದ್ವಿ. ಹೌದಾ? ಉತ್ತಮ ಆಡಳಿತಗಾರ ಅಂತ ಹೇಳ್ಬೋದು ನಾವು. ಯಾಕಂದಾಗ ಅಂಥ ಅಂಥ ಕ್ರಿಟಿಕಲ್ ಟೈಮಲ್ಲಿ ಯಾವ ರೀತಿಯಾಗಿ ನಾವು ದೇಶವನ್ನು ಮುನ್ನಡೆಸಬೇಕಂತೇಳಿ ಅವರ ಮುಂದಾಲೋಚನೆ ಇತ್ತಲ್ಲ, ಅದು ಏನಪ್ಪ ಅಂತಂದಾಗ ಗ್ರೇಟ್ ಅಂತಲೇ ಹೇಳ್ಬೋದು. ಡಿಸ್ಕವರಿ ಆಫ್ ಇಂಡಿಯಾ ಎಂಬ ಕೃತಿಯನ್ನು ಬರೀತಾರ ಯಾರು? ಜವಾಹರ್ಲಾಲ್ ನೆಹರು ಅವರು. ಇಂಪಾರ್ಟೆಂಟ್. ಈ ಕ್ವಶನನ್ನು ಕೇಳ್ತಾ ಬಂದಿದ್ದ ಏನಪ್ಪ ಅಂತಂದಾಗ ಯಾರು ಜವಾಹರ್ಲಾಲ್ ನೆಹರು ಅವರು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಕೊನೆಯದಾಗಿ ಕೋರ್ಟ್ ಧರಿಸಿದ್ದು ಯಾವಾಗ ಅಂತ ಅಂದರೆ ಅವರು ಲಾಯರ್ ಆಗಿದ್ದರು. ಕೊನೆಯದಾಗಿ ಕೋರ್ಟ್ ಧರಿಸಿದ್ದು ಯಾವಾಗ ಅಂತೇಳಿ ಕ್ವಶನನ್ನು ಕೇಳಿದ್ದ. ತಮಗೆ ಗೊತ್ತಿದ್ದರೆ ಆನ್ಸರನ್ನು ಕಮೆಂಟ್ ಮಾಡ್ತಾ ಬನ್ನಿ. ನೆಕ್ಸ್ಟ್ ಕ್ಲಾಸಲ್ಲಿ ಇದನ್ನು ಇದರ ಆನ್ಸರನ್ನು ನಾನು ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಮೌಲಾನ್ ಅಬ್ದುಲ್ ಕಲಾಂ ಆಜಾದ್ ಅಂತ ಮೊದಲ ಶಿಕ್ಷಣ ಮಂತ್ರಿ ಯಾರಂತ ಮೌಲಾನ್ ಅಬ್ದುಲ್ ಕಲಾಂ ಆಜಾದ್ ಅಂತೇಳಿ ತಮಗೆ ಗೊತ್ತಿರಲಿ. ಇಷ್ಟು ಇವತ್ತಿನ ಕ್ಲಾಸ್ ಆಗಿರ್ತದೆ ಸ್ನೇಹಿತರೆ. ಆದಷ್ಟು ಸಪೋರ್ಟ್ ಮಾಡಿ. ಏನಾಗಿರ್ತದೆ ಈಗಿನ ಜನ್ರೇಷನ್ ಏನಾಗಿಬಿಟ್ಟದೆ ಅಂದ್ರೆ ಯಾವುದೋ ಒಂದು ರೀಲ್ಸ್ ಬಂದ್ರೆ ಶೇರ್ ಮಾಡ್ತಾ ಹೋಗ್ತಾರೆ. ಯಾವುದೋ ಕೆಟ್ಟ ಕೆಟ್ಟ ರೀಲ್ಸ್ ಬಂದ್ರೆ, ಹೆಣ್ಮಕ್ಳ ರೀಲ್ಸ್ ಬಂದ್ರೆ ಆದಷ್ಟು ಶೇರ್ ಮಾಡ್ತಾ ಹೋಗ್ತಾರೆ. ಇದೇನಪ್ಪ ಅಂತಂದ್ರೆ ಜೀವನಕ್ಕೊಂದು ಮಾದರಿಯಾದಂಥ ವಿಡಿಯೋಗಳಾಗಿರ್ತಾವೆ. ಒಂದು ಕ್ಲಾಸ್ಗಳಂದಾಗ ಒಂದೊಂದು ಮಾರ್ಕ್ಸ್ನಿಂದ ಎಷ್ಟೋ ವಿದ್ಯಾರ್ಥಿಗಳು ನೌಕರಿಯನ್ನು ಕಳ್ಕೊಂಡಿರ್ತಾರೆ. ಇದೊಂದು ಎಲ್ಲೋ ಒಂದು ರೀತಿಯಲ್ಲಿ ಹೆಲ್ಪ್ ಆಗ್ತದೆ ಅಂತೇಳಿ ಈ ಕ್ಲಾಸ್ಗಳನ್ನು ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ. ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ತಾ ಹೋಗಿ, ಸಪೋರ್ಟ್ ಮಾಡಿ. Thank you so much. Bye.